ಖಾದಿ ಗ್ರಾಮೋದ್ಯೋಗ ವಸ್ತು ಪ್ರದರ್ಶನ ಮತ್ತು ಮಾರಾಟ ಫ್ರೀಡಂ ಪಾರ್ಕ್ನಲ್ಲಿರುವ ಪೀಪಲ್ಸ್ ಪ್ಲಾಜಾದಲ್ಲಿ ನಡೆಯುತ್ತಿದೆ. ವಲಯ ಮಟ್ಟದ ಪಿಎಂಇಜಿಪಿ ವಸ್ತು ಪ್ರದರ್ಶನವನ್ನು ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ಖಾದಿ ಗ್ರಾಮೋದ್ಯೋಗ ಕಮಿಷನ್ ಚೇರ್ಮನ್ ಮನೋಜ್ ಕುಮಾರ್, ಸಂಸದ ಪಿಸಿ ಮೋಹನ್, ಕೆವಿಐಸಿ ಡೈರೆಕ್ಟರ್ ಶ್ರೀ ಬಸವರಾಜ್ ಕಾರ್ಯಕ್ರಮ ಉದ್ಘಾಟಿಸಿದರು. ವಿಶೇಷವಾಗಿ ಪ್ರದರ್ಶನದಲ್ಲಿ ಖಾದಿ ವಸ್ತ್ರಗಳಿಂದ ತಯಾರಿಸಿದ್ದ ವಿವಿಧ ವಿನ್ಯಾಸದ ಬಟ್ಟೆಗಳು, ಕೇರಳ ಮೂಲದ ಕಣ್ಣೂರು ಬೀ ಕ್ಲಿಪ್ಪಿಂಗ್ ಕ್ಲಸ್ಟರ್ ವತಿಯಿಂದ ವಿಶೇಷವಾದ ಜೇನುತುಪ್ಪ, ದೇಸೀಯ ವಸ್ತುಗಳು ಹಾಗೂ ಮಣ್ಣಿನಿಂದ ತಯಾರಿಸಿದ ಮಡಕೆಗಳು ಸೇರಿದಂತೆ ವಿವಿಧ ರೀತಿಯ ಅಲಂಕಾರಿಕ ವಸ್ತುಗಳನ್ನು ಪ್ರದರ್ಶನ ಮತ್ತು ಮಾರಾಟಕ್ಕೆ ಇಡಲಾಗಿತ್ತು.
ನಾನು ಡಾಕ್ಟರ್ ಕೆ. ನಾಗರಾಜ್ ಅಂತೇಳಿ ಕಲ್ಲಂಡೂರು ಪಾಟ್ರಿ ಕ್ಲಸ್ಟರ್ನ ಚೇರ್ಮನ್ ಆಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಏನಿವತ್ತು ಭಾರತ ಸರ್ಕಾರ ಕೆವಿಐಸಿಯ ಒಂದು ಅಡಿಯಲ್ಲಿ ಸುಮಾರು 10 ದಿನಗಳ ಒಂದು ಈ ಎಕ್ಸಿಬಿಷನನ್ನು ಹಮ್ಮಿಕೊಂಡಿದ್ದಾರೆ. ನಾನು ಮೊಟ್ಟ ಮೊದಲ ಬಾರಿಗೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲ ಒಂದು ಎಕ್ಸಿಬಿಷನನ್ನು ನಾನು ನೋಡ್ತಾ ಇದ್ದೀನಿ. ಹಾಗಾಗಿ ಕೇಂದ್ರ ಸರ್ಕಾರಕ್ಕೆ, ಮೋದಿಯವರಿಗೆ, ಕೇಂದ್ರ ಮಂತ್ರಿಗಳಾಗಿರ್ತ ಶೋಭಾ ಕರಂದ್ಲಾಜೆ ಮಂತ್ರಿ ಮೇಡಮ್ ಅವ್ರಿಗೆ, ಚೇರ್ಮನ್ ಆಗಿರ್ತಕ್ಕಂಥ ಮನೋಜ್ ಕುಮಾರ್ ಸರ್ ಅವ್ರಿಗೆ, ಡೈರೆಕ್ಟರ್ ಆಗಿರ್ತಕ್ಕಂಥ ಬಸವರಾಜ್ ಸರ್ಗೆ, ನೋಡಲ್ ಆಫೀಸರ್ ಆಗಿರ್ತಕ್ಕಂಥ ಲಿಂಗಧರ ಸರ್ ಅವ್ರಿಗೆ, ಪ್ರಿನ್ಸಿಪಲ್ ಆಗಿರ್ತಕ್ಕಂಥ MDTಸಿಯ ಕೆಂಪರಾಜ ಸರ್ ಅವ್ರಿಗೆ ಹಾಗೂ ಎಲ್ಲ ಒಂದು ಕೆವಿಐಸಿಯ ಸಿಬ್ಬಂದಿ ವರ್ಗಕ್ಕೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಏನಿವತ್ತು ಭಾಳಷ್ಟು ಜನ ಈ ಒಂದು ಕೆವಿಐಸಿಯ ಸೌಲಭ್ಯಗಳನ್ನು ಪಡ್ಕೊತಾ ಇದ್ದಾರೆ. ಅಂದರೆ PMEGP loans ಆಗಿರ್ಬೋದು, ಸ್ಫೂರ್ತಿ ಲೋನ್ಗಳಾಗಿರ್ಬೋದು. ಈಗ ನಮಗೂ ಸಹ ಕೆವಿಐಸಿ ಕಡೆಯಿಂದ ಸ್ಫೂರ್ತಿಯ ಅಡಿಯಲ್ಲಿ ನಮಗೊಂದು ಕಲ್ಲಂಡೂರು ಪಾಟ್ರಿ ಕ್ಲಸ್ಟರನ್ನು ಒಂದು ಕ್ಲಸ್ಟರನ್ನು ಮಾಡೋದಕ್ಕೆ ನಮಗೊಂದು ಅವಕಾಶ ಮಾಡಿಕೊಡ್ತು. ಅದರಲ್ಲಿ ಸ್ಫೂರ್ತಿಯ ಅಡಿಯಲ್ಲಿ ತಗೊಂಡ್ರೆ 90% ಸಬ್ಸಿಡಿ ಇರುತ್ತೆ ಸರ್. ಸುಮಾರು ಒಂದು 307 ಜನ ಈ ಒಂದು ಕ್ಲಸ್ಟರ್ನ ಅಡಿಯಲ್ಲಿ ಕರಕುಶಲ ಕರ್ಮಿಗಳಿಗೆ, ಅಂದರೆ ಆರ್ಟಿಜನ್ಸ್ಗೆ ಭಾಳಷ್ಟು ಬೆನಿಫಿಟ್ ಆಗ್ತಾ ಇದೆ. ಇವತ್ತು ಮೊದಲೆಲ್ಲನೂ ಬರೀ 200, 250 ರೂಪಾಯಿ ಪರ್ ಡೇ ತೊಗೊತಾ ಇದ್ದರೆ, ಇವತ್ತು 500ವರೆಗೂ ಒಂದು ಲವ್ಲಿಹುಡ್, ಒಂದು ಏನು ಒಂದು ಜೀವನಾಂಶಕ್ಕೆ ಭಾಳಷ್ಟು ಅನುಕೂಲ ಆಗಿದೆ. ಹಾಗಾಗಿ ನಾನು ಕೆವಿಐಸಿ ಹಾಗೂ ನಮ್ಮ ಒಂದು NDA ಸರ್ಕಾರಕ್ಕೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಸರ್.
ಈ ಖಾದಿ ಗ್ರಾಮೋದ್ಯೋಗ ಅಂತ ಏನಿದೆ, ಬಹಳ ಪುರಾತನವಾದಂಥ ಒಂದು ನಮ್ಮ
ಗುಡಿ ಕೈಗಾರಿಕೆ.
ಇರಿ ಇರಿ ಸರ್.
ಎಲ್ಲೋ ಒಂದು ಕಡೆ ಯುವ ಪೀಳಿಗೆಗೆ ತಲುಪೋದು ಸ್ವಲ್ಪ ನಿಧಾನ ಆಗ್ತಿದೆ, ಅದ್ರ ಬಗ್ಗೆ ಆಸಕ್ತಿ ಕಡಿಮೆ ಇದೆ ಯುವ ಪೀಳಿಗೆಯಲ್ಲಿ ಅನ್ಸುತ್ತೆ, ಏನು?
ಇಲ್ಲ ಸರ್, ಖಂಡಿತ ಇಲ್ಲ. ಅಂದರೆ ಇದೆ. ಅಂದರೆ ಏನಂತಂದರೆ ಇವ್ರಿಗೆ ಈ ನಮ್ಮದು ಈ ಪುರಾತನದದು ಅಂದರೆ ಏನು ನಮ್ಮ ಪಾರಂಪರಿಕ ವಸ್ತುಗಳನ್ನು ಬಳಸೋದ್ರದ್ದು ಸ್ವಲ್ಪ ಕಮ್ಮಿಯಾಗಿ ಈ ಬೇರೆ ಬೇರೆ ಟ್ರೆಂಡ್ ಈ ಪಾಶ್ಚಿಮಾತ್ಯ ಇದಕ್ಕೆ ಇದಾಗ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ಕೇಂದ್ರ ಸರ್ಕಾರ ಮತ್ತು KVIC ಒಂದು ಡಿಪಾರ್ಟ್ಮೆಂಟ್ ಏನು ಮಾಡ್ತಾ ಇದ್ದಾರೆ ಅಂದರೆ ಪ್ರತಿ ಕಾಲೇಜಿಗೂ ನಾನು ಸಹ ಹೋಗಿದ್ದೀನಿ ಎಷ್ಟೋ ಕಾಲೇಜ್ ಪ್ರೋಗ್ರಾಮ್ಸ್ಗೆ, ಕಾಲೇಜಿಗೂ ಹೋಗಿ ಸಹ ನಮ್ಮ ವಸ್ತುಗಳನ್ನು, ಸ್ವದೇಶಿ ವಸ್ತುಗಳನ್ನು ಬಳಸಿ, ಸ್ವದೇಶಿ ವಸ್ತುಗಳಿಂದ ಆರೋಗ್ಯಕ್ಕೆ ಭಾಳ ಒಳ್ಳೆಯದಾಗುತ್ತೆ ಮತ್ತು ನಮ್ಮ ಒಂದು ಭಾರತ ದೇಶದಲ್ಲಿರ್ತಕ್ಕಂಥ ಪ್ರಜೆಗಳಿಗೆ ಅವರು ಉತ್ಪನ್ನ ಮಾಡಿರ್ತಕ್ಕಂಥ ಇವಿಗೆ ಬೇಡಿಕೆಯನ್ನಾಗಿ ಅವ್ರಿಗೂ ಸಹ ಜೀವನಾಂಶಕ್ಕೆ ಭಾಳಷ್ಟು ಅನುಕೂಲ ಆಗುತ್ತೆ ಅನ್ನೋದು ಒಂದು ಕಾರ್ಯಕ್ರಮಗಳು ಮಾಡ್ತಾರೆ. PMEGP ಅಂತ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ ಮತ್ತು PMEGP awareness programmes ಮಾಡ್ತಾ ಇದ್ದಾರೆ, ಕಾಲೇಜಿಗೆ ಹೋಗಿ ಇದು ಮಾಡ್ತಾ ಇದ್ದಾರೆ. ಹಂಗಾಗಿ ಇತ್ತೀಚಿನ ದಿನಗಳಲ್ಲಿ ಮತ್ತೆ ಹೊಸ ಟ್ರೆಂಡ್ ಮತ್ತೆ ಹಳೆ ಕಾಲಕ್ಕೆ ಹೋಗ್ತಾ ಇದೆ ಸರ್. ಈಗ ನೋಡಿ, ನಮ್ಮದು ಕುಂಬಗಾರಿಕೆ ಮೊದಲೆಲ್ಲ ಏನಾಗ್ತಿತ್ತು, ಸ್ವಲ್ಪ ಬೇಡಿಕೆ ಈ ಇತ್ತೀಚಿನ ದಿನ ಸ್ವಲ್ಪ ಕಡಿಮೆ ಇತ್ತು. ಈಗ ಮತ್ತೆ ಆರೋಗ್ಯದ ವಿಷಯದಲ್ಲಿ ಬಂದಾಗ ಪ್ರತಿಯೊಬ್ಬರು ಅದನ್ನು ಬಳಸ್ತಾ ಇದ್ದಾರೆ. ಈ ಕೋರಮಂಗಲ ಮತ್ತು HSR ಲೇಔಟ್ಗೆ ಹೋದರೆ ನಮ್ಮದು ಪರ್ ಡೇ 50,000 ಪೀಸ್ಗಳ ಟೀ ಗ್ಲಾಸ್ ಕೊಟ್ಟರೆ ಕೂಡ ತಗೊತಾ ಇದ್ದಾರೆ. 50,000 ಪೀಸ್ಗಳು ಸೇಲ್ ಆಗುತ್ತೆ ಬೇಕಾದರೆ, ಅಷ್ಟು ಮಟ್ಟದಲ್ಲಿ ಇದಾಗ್ತಿದೆ. ಆಮೇಲೆ ಈಗ ಬಿರಿಯಾನಿ ಪಾಟ್ ಮೊದಲೆಲ್ಲನೂ ಬರೀ ಇದರಲ್ಲಿ ವೆಸಲ್ಸಲ್ಲಿ ಇದು ಮಾಡ್ತಿದ್ರು, ಯುಟೆನ್ಸಿಲ್ಸ್ ಇದರಲ್ಲಿ ಮೆಟಲ್ ಇದರಲ್ಲಿ. ಈಗ ಅವ್ರು ಏನು ಮಾಡ್ತಾರೆ ಅಂದರೆ ಅದರಲ್ಲಿ ಪಾಟ್ ಫುಲ್ ಬಿರಿಯಾನಿ, ಈಗ ಪಾಟ್ ಫುಲ್ ಬಿರಿಯಾನಿಗೆ ನಮ್ಮ ಕ್ಲಸ್ಟರಿಂದ ಹೋಗ್ತಾ ಇದೆ. ಹಂಗಾಗಿ ಆ ಥರ ಏನಾಗುತ್ತಂದರೆ ಈಗ ಮತ್ತೆ ಹೊಸ ಟ್ರೆಂಡ್ ಸ್ಟಾರ್ಟ್ ಆಗ್ತಾ ಇದೆ. ಹಂಗಾಗಿ ಜನಗಳು ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ನಮ್ಮ ಸ್ವದೇಶಿ ವಸ್ತುಗಳನ್ನು ಬಳಸಬೇಕು ಅಂತೇಳಿ ನಾನು ಹೇಳೋಕ್ಕೆ ಇಚ್ಛೆಪಡ್ತೇನೆ. ಅದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ, ನಾನು ಸಹ ಸ್ವಾವಲಂಬಿ ಭಾರತ್ ಅಭಿಯಾನ ಅನ್ನೋ ಒಂದು ಅಭಿಯಾನದ ಕೆಳಗಡೆ ನಾನು ಕೆಲಸ ಮಾಡ್ತಾಯಿದ್ದೀನಿ. ಸ್ವದೇಶಿ ಜಾಗರಣ ಮಂಚ್ ಅದರ ಒಂದು ಕೋಲಾರ ಭಾಗದ ಸಮನ್ವಯಕ ಪ್ರಮುಖವಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಹಂಗಾಗಿ ನಾವು ಅಂದರೆ ನಮ್ಮ ದೇಶೀಯ ವಸ್ತುಗಳು ಹೆಚ್ಚಿಗೆ ಬಳಸಿ ಅಂತೇಳಿ ಒಂದು ಪ್ರಚಾರ ಆಂದೋಲನದಲ್ಲಿ ಪಾಲ್ಗೊಂಡಿದ್ದೀನಿ ಸರ್.